ಸ್ನೇಹಿತರೆ, ಇಂದು ಪೌರ್ಣಮಿ ಗುರುವಾರ ಬಂದಿದೆ. ಅದರಲ್ಲೂ ಪುಷ್ಯ ನಕ್ಷತ್ರ ಇದೆ. ಗುರುವಾರ ದಿನ ಪೌರ್ಣಮಿ, ಪುಷ್ಯ ನಕ್ಷತ್ರ ಈ ಮೂರೂ ಕೂಡ ಒಟ್ಟಿಗೆ ಕೂಡಿ ಬಂದಿರೋದು ತುಂಬಾ ಶುಭಕಾರಕವಾದಂತಹ ದಿನ, ಅದೃಷ್ಟವನ್ನು ತಂದು ಕೊಡುವಂತಹ ದಿನ. ಈ ದಿನ ಗುರುಪುಷ್ಯಾಮೃತ ಯೋಗ ಇದೆ. ಗುರುಪುಷ್ಯಾಮೃತ ಯೋಗದ ದಿನ ಭೂಮಿ ಖರೀದಿಗೆ, ವಸ್ತ್ರ ಖರೀದಿಗೆ, ಆಭರಣ ಖರೀದಿಗೆ ಅತ್ಯಂತ ಸೂಕ್ತವಾದಂತಹ ದಿನ. ಯಾವುದಾದ್ರೂ ಶುಭ ಕಾರ್ಯವನ್ನು ಮಾಡ್ತೀವಿ, ಯಾವುದಾದ್ರೂ ಒಂದು ಹಣವನ್ನು ಹೂಡಿಕೆ ಮಾಡ್ತೀವಿ, ಯಾವುದಾದ್ರೂ ಕಾರ್ಯಗಳಿಗೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನಿಜವಾಗ್ಲೂ ಈ ದಿನ ಅಷ್ಟೊಂದು ಶುಭ ಫಲದಾಯಕವಾಗಿದೆ. ಈ ದಿನ ಸಾಯಂಕಾಲ 6ರಿಂದ 7 ಗಂಟೆಯ 7:45ರ ಒಳಗಾಗಿ ಈ ಒಂದು ದೀಪವನ್ನು ನಿಮ್ಮ ಮನೆಯಲ್ಲಿ ಬೆಳಗಿಸಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಕೂಡಿ ಬರುತ್ತೆ, ಅದೃಷ್ಟ ನಿಮ್ಮದಾಗುತ್ತೆ, ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ, ಎಲ್ಲ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಗುರುವಾರ ಪುಷ್ಯಾಮೃತ ಯೋಗ, ಗುರು ಪುಷ್ಯಾಮೃತ ಯೋಗ ಅಂದ್ರೇ ಆ ರೀತಿ. ಈ ದಿನ ಮಧ್ಯಾಹ್ನ 1ರಿಂದ 2 ಗಂಟೆಯ ಸಮಯದೊಳಗಡೆ ನೀವೇನಾದರೂ ಒಂದು ಚಿನ್ನಾಭರಣವನ್ನು ಖರೀದಿ ಮಾಡಿದ್ದೇ ಆಯಿತು, 1 ಗ್ರಾಮ್ ಆದರೂ ಸರಿ, ಒಂದು ಅರ್ಧ ಗ್ರಾಮ್ ಆದರೂ ಸರಿ ಚಿನ್ನಾಭರಣವನ್ನು ಖರೀದಿ ಮಾಡಿದರೆ ಅಂದರೆ ಅದು 10 ಪಟ್ಟಷ್ಟು ನಿಮಗೆ ವೃದ್ಧಿ ಆಗ್ತಾ ಹೋಗುತ್ತೆ. ಅಷ್ಟೊಂದು ಅದೃಷ್ಟಕರವಾದಂತಹ ಒಂದು ಯೋಗಕರವಾದಂತಹ ದಿನ, ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತಹ ದಿನ. ಮಹಾಲಕ್ಷ್ಮಿ ಕೂಡ ಒಲ್ದು ಬರ್ತಾಳೆ. ದೀಪವನ್ನು ಬೆಳಗಿಸೋದ್ರಿಂದ ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ ಅಂತಾನೆ ಹೇಳಲಾಗುತ್ತೆ. ಸಾಯಂಕಾಲ ಅದರಲ್ಲೂ 6ರಿಂದ 7:45ರ ಒಳಗಾಗಿ ದೀಪವನ್ನು ಬೆಳಗಿಸಿ ಅದರಲ್ಲಿ ಈ ವಸ್ತುವನ್ನು ಸೇರಿಸಿ ಈ ಒಂದು ಮಂತ್ರವನ್ನು ನೀವು ಪಠನೆ ಮಾಡಿದರೆ ಸಾಕು, ಖಂಡಿತ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ. ಗುರುವಾರ ಬೃಹಸ್ಪತಿಯ ವಾರ, ಬೃಹಸ್ಪತಿ ಗುರುವಾರದ ಅಧಿಪತಿ. ಹಾಗಾಗಿ ಬೃಹಸ್ಪತಿಯ ಒಂದು ಸಾನ್ನಿಧ್ಯ ನಮಗೆ ಸಿಗಬೇಕು, ಬೃಹಸ್ಪತಿ ನಮಗೆ ಕರುಣೆ ತೋರಬೇಕು, ನಮ್ಮ ಕಷ್ಟಗಳ ನಿವಾರಣೆ ಆಗಬೇಕು, ನಮಗೆ ಅದೃಷ್ಟವನ್ನು ತಂದು ಕೊಡಬೇಕು ಅಂದರೆ ಬೃಹಸ್ಪತಿಯನ್ನು ಪ್ರಸನ್ನನಾಗಿ ಮಾಡಬೇಕಾಗುತ್ತೆ. ಅದರಲ್ಲೂ ಈ ಒಂದು ಮಂತ್ರ ತುಂಬಾ ನಮಗೆ ಅದೃಷ್ಟವನ್ನು ತಂದು ಕೊಡುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ ಅಂತಾನೆ ನಮಗೆ ಹೇಳಲಾಗುತ್ತೆ. ಯಾಕಂದರೆ ಪ್ರತಿ ಶುಭ ಕಾರ್ಯದಲ್ಲೂ ಪ್ರತಿ ಕೆಲಸದಲ್ಲೂ ಕೂಡ ಗುರುವಿನ ಅನುಗ್ರಹ ನಮಗಿತ್ತು ಅಂತಂದರೆ ಸಾಕು, ನಾವು ಮಾಡುವಂಥ ಎಲ್ಲ ಕಾರ್ಯಗಳು ಕೂಡ 100ಕ್ಕೆ 100ರಷ್ಟು ಪ್ರತಿಫಲ ನಮಗೆ ಸಿಕ್ಕೇ ಸಿಗುತ್ತೆ ಅಂತಾನೆ ಹೇಳಲಾಗುತ್ತೆ. ಗುರುವಾರವನ್ನು ನಾವು ವಿಷ್ಣು ಮತ್ತು ಬೃಹಸ್ಪತಿಯನ್ನು ಪೂಜಿಸಲು ಸೂಕ್ತ ಅಂತಾನೆ ನಾವು ಪರಿಗಣನೆಗೆ ತೆಗೆದುಕೊಳ್ತೀವಿ. ಒಬ್ಬೊಬ್ಬರು ಒಂದೊಂದು ದಿನ ಅಂದರೆ ಒಂದೊಂದು ವಾರಗಳನ್ನು ಒಂದೊಂದು ಪ್ರತ್ಯೇಕವಾದಂತಹ ದೇವರನ್ನು ಪೂಜಿಸ್ತೀವಿ. ಅದರಲ್ಲಿ ಗುರುವಾರದ ದಿನ ನಾವು ವಿಷ್ಣು ಮತ್ತು ಬೃಹಸ್ಪತಿಯನ್ನು ಪೂಜಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ ನಮಗೆ ಎಲ್ಲ ರೀತಿಯಲ್ಲೂ ಅದೃಷ್ಟ ನಮ್ಮದಾಗುತ್ತೆ, ಎಲ್ಲ ರೀತಿಯಲ್ಲೂ ಕೂಡ ಮನೆಯಲ್ಲಿ ಶುಭದಾಯಕವಾಗುತ್ತೆ ಅಂತಾನೆ ನಮಗೆ ಹೇಳಲಾಗುತ್ತೆ.
ಹಾಗೆ ಈ ದಿನ ನಾವು ಹಳದಿ ಬಣ್ಣದ ವಸ್ತ್ರವನ್ನು ಧರಿಸ್ಬೇಕಾಗುತ್ತೆ. ಯಾಕಂದರೆ ಬೃಹಸ್ಪತಿಗೆ ಹಳದಿ ಬಣ್ಣ ಅಂದರೆ ತುಂಬಾ ಇಷ್ಟ. ಹಾಗೆ ಸ್ನಾನ ಮಾಡುವ ನೀರಿನಲ್ಲೂ ಕೂಡ ಸ್ವಲ್ಪ ಹಳದಿ ಅರಿಶಿಣವನ್ನು ಹಾಕಿ ಸ್ನಾನ ಮಾಡೋದ್ರಿಂದ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಗುರುಬಲ ನಮಗೆ ಸಿಗುತ್ತೆ, ಗುರುವಿನ ಅನುಗ್ರಹದಿಂದ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಹಳದಿ ಬಣ್ಣದ ವಸ್ತ್ರವನ್ನು ಧರಿಸೋದು. ಹಾಗೆ ಗುರುವಾರ ನಾವು ಯಾರಾದರೂ 3 ಜನಕ್ಕೆ ಯಾವುದಾದ್ರೂ ಒಂದು ಹಳದಿ ಬಣ್ಣದ ವಸ್ತುವನ್ನು ದಾನವಾಗಿ ನೀಡೋದು. ಒಂದು ಬೆಲ್ಲವಾಗಿರ್ಬೋದು ಅಥವಾ ಒಂದು ಹಳದಿ ಒಂದು ಕರ್ಚಿಫ್ ಆಗಿರಲಿ, ಹಳದಿ ಒಂದು ಯಾವುದಾದ್ರೂ ಒಂದು ಆಹಾರ ಪದಾರ್ಥವಾಗಿರಲಿ, ನೀವು ಹಳದಿ ಬಣ್ಣದ ಯಾವುದಾದ್ರೂ ಒಂದು ವಸ್ತುವನ್ನು ದಾನ ಮಾಡಿದರೂ ಕೂಡ ಒಳ್ಳೆಯದು. ಹಾಗೆ ಹಳದಿ ಬಣ್ಣದ ಒಂದು ಸಿಹಿ ಪದಾರ್ಥವನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡಿದರೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಸಾಯಂಕಾಲ 6 ಗಂಟೆಯ ಸಮಯಕ್ಕೆ ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ದೀಪಾರಾಧನೆ ಮಾಡಿ. ದೀಪಾರಾಧನೆ ಯಾವ ರೀತಿಯಾಗಿರಬೇಕು ಅಂತಂದರೆ, ದೀಪ ಒಂದು ಮಣ್ಣಿನ ದೀಪವಾಗಿರಲಿ, ಹಿತ್ತಾಳೆ ದೀಪವಾಗಿರಲಿ, ಬೆಳ್ಳಿ ದೀಪವಾಗಿರಲಿ, ನಿಮ್ಮ ಒಂದು ಯೋಗ್ಯತೆಗೆ ತಕ್ಕಾಗಿ ನೀವು ದೀಪವನ್ನು ತೆಗೆದುಕೊಳ್ಳಿ. ದೀಪದ ಕೆಳಗಡೆ ಅರಳಿ ಎಲೆ ಆಗಿರಲಿ ಅಥವಾ ವೀಳ್ಯದ ಎಲೆ ಆಗಿರಲಿ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ತೆಗೆದುಕೊಳ್ಳಿ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಎಲೆಯನ್ನು ತೆಗೆದುಕೊಂಡು ಆ ಎಲೆಯ ಮೇಲೆ ಸ್ವಸ್ತಿಕ್ ಚಿತ್ರವನ್ನು ಬರೆಯಿರಿ. ಅರಿಶಿಣದಿಂದ ಸ್ವಸ್ತಿಕ್ ಚಿತ್ರವನ್ನು ಬರೆದು ಕುಂಕುಮವನ್ನು ಇಟ್ಟು ಅದರ ಮೇಲೆ ದೀಪವನ್ನಿಟ್ಟು ದೀಪಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ಅನಂತರವಾಗಿ 3 ಬತ್ತಿಗಳು, 3 ದಿಕ್ಕಿಗೆ 3 ಬತ್ತಿಗಳನ್ನು, ಮಧ್ಯಕ್ಕೆ ಒಂದು, ಬಲಭಾಗಕ್ಕೊಂದು, ಎಡಭಾಗಕ್ಕೊಂದು, ಆ ಪ್ರಕಾರದಲ್ಲಿ 3 ಬತ್ತಿಗಳನ್ನು ನೀವು ಇಟ್ಟು ತುಪ್ಪವನ್ನು ಹಾಕಿ ಅದರ ಒಳಗಡೆ ಒಂದು ಏಲಕ್ಕಿಯನ್ನು ಹಾಕಿ ದೀಪವನ್ನು ಬೆಳಗಿಸಿ. ಈ ಪ್ರಕಾರದಲ್ಲಿ ನೀವು ಬೆಳಗಿಸ್ಬೇಕಾಗುತ್ತೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರರ ಸಂಕೇತವಾಗಿ ನೀವು ಈ ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಈ ದೀಪವನ್ನು ಬೆಳಗಿಸಿದ್ರೆ ಸಾಕು, ನಿಮಗೆ ಖಂಡಿತವಾಗಿಯೂ ಎಲ್ಲ ರೀತಿಯಲ್ಲೂ ಕೂಡ ಅದೃಷ್ಟ ಕೂಡಿ ಬರುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಈ ದೀಪವನ್ನು ಬೆಳಗಿಸಿದ ನಂತರ ಈ ಒಂದು ಮಂತ್ರವನ್ನು ನೀವು ಪಠನೆ ಮಾಡಿ. ಖಂಡಿತವಾಗಿಯೂ 21 ಬಾರಿ ಈ ಮಂತ್ರವನ್ನು ಪಠನೆ ಮಾಡಿದ್ದೇ ಆದಲ್ಲಿ ನೀವು ಖಂಡಿತವಾಗಿಯೂ ಈ ಒಂದು ತಿಂಗಳ ಒಳಗಡೆ ಆಗಿ ಎಲ್ಲದರಲ್ಲೂ ಕೂಡ ಅದೃಷ್ಟ ಒಲಿದು ಬರುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಯೂರುತ್ತೆ. ವೃತ್ತಿ ಜೀವನದಲ್ಲಿ ಪ್ರಗತಿಪರರಾಗ್ತೀರಿ ಅಂತಾನೆ ಹೇಳಲಾಗುತ್ತೆ. ಹಾಗಿದ್ರೆ ಆ ಮಂತ್ರ ಯಾವುದು ಅಂತಂದ್ರೆ, ಓಂ ದೇವಾನಾಂ ಚ ಋಷಿಣಾಂ ಚ ಗುರುಂ ಕಾಂಚಾನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನವಾಮಿ ಬೃಹಸ್ಪತಿಂ. ಈ ಒಂದು ಮಂತ್ರ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಓಂ ದೇವಾನಾಂ ಚ ಋಷಿಣಾಂ ಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿ. ಈ ಒಂದು ಮಂತ್ರವನ್ನ 21 ಬಾರಿ ಪಠನೆ ಮಾಡಿ, ಈ ದೀಪಾರಾಧನೆ ಮಾಡಿ ಈ ಮಂತ್ರವನ್ನ 21 ಬಾರಿ ಪಠನೆ ಮಾಡಿ ನೋಡಿ. ಖಂಡಿತವಾಗಿಯೂ ಈ ಒಂದು ತಿಂಗಳು ತುಂಬುವುದರೊಳಗೆ, ಅಂದರೆ ಮುಂದಿನ ಪೌರ್ಣಮಿ ಬರುವುದರೊಳಗಡೆ ನಿಮ್ಮ ಜೀವನದಲ್ಲಾಗುವಂಥ ಬದಲಾವಣೆಯನ್ನು ನೀವು ಗಮನಿಸಿ ಖಂಡಿತವಾಗಿಯೂ ಆಶ್ಚರ್ಯ ಪಡ್ತೀರಾ. ಹಾಗೆ ಈ ಒಂದು ಮಂತ್ರದ ಒಂದು ಅರ್ಥವನ್ನು ನಾನು ತಿಳಿಸ್ಬೇಕು ಅಂದರೆ, ಓ ದೇವತೆಗಳ ಮತ್ತು ಋಷಿಗಳ ಗುರುಗಳ ಚಿನ್ನದ ಹೊಳಪನ್ನು ಹೊರಸೂಸುವವನು, ಜ್ಞಾನವನ್ನು ಸಾರುವವನು, ಮೂರು ಲೋಕಗಳ ಅಧಿಪತಿ ಭಗವಾನ್ ಬೃಹಸ್ಪತಿಗೆ ನಮಸ್ಕಾರಗಳು ಅಂತ. ಈ ಬೃಹಸ್ಪತಿಯನ್ನು ನೆನೆದು ಈ ರೀತಿ ನೀವು ಒಂದು ಮಂತ್ರವನ್ನು ಜಪಿಸಿದ್ದೆ ಆದಲ್ಲಿ ವೃತ್ತಿ ಜೀವನದಲ್ಲಿ ಅತ್ಯಂತ ಯಶಸ್ವಿಯನ್ನು ನೀವು ನೋಡ್ತೀರಾ. ಹಣದ ಹೊಳೆ ಹರಿಯುತ್ತೆ, ಧನಾಗಮನವಾಗುತ್ತೆ. ಬೃಹಸ್ಪತಿಯ ಕೃಪಾ ಕಟಾಕ್ಷದಿಂದ ಗುರುಬಲ ಹೆಚ್ಚಾಗಿ ನಿಮ್ಮ ಎಲ್ಲ ರೀತಿಯಲ್ಲೂ ನೀವು ಅಭಿವೃದ್ಧಿಯನ್ನು ಹೊಂದ್ತಾ ಹೋಗ್ತೀರಾ. ಕುಟುಂಬದಲ್ಲಿ ಸುಖ ಶಾಂತಿ ನೆಲೆಯೂರುತ್ತೆ, ಹಣದ ಆದಾಯ ಹೆಚ್ಚಾಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಯಾರಾದರೂ ನಿಮಗೆ ಹಣ ಕೊಡಬೇಕು, ಕೊಡದೆ ಸತಾಯಿಸ್ತಿದ್ರು ಕೂಡ ಆ ಹಣ ನಿಮ್ಮ ಕೈ ಸೇರುತ್ತೆ. ಖಂಡಿತವಾಗಿಯೂ ನಾನು ತಿಳಿಸ್ಕೊಟ್ಟಂತಹ ಈ ಒಂದು ಮಂತ್ರವನ್ನು 21 ಬಾರಿ ಜಪಿಸಿ 3 ಬತ್ತಿಯನ್ನು ಹಾಕಿ ತುಪ್ಪದಿಂದ ಈ ಬತ್ತಿಯನ್ನು ಉರಿಸಿ ಒಂದು ಏಲಕ್ಕಿಯನ್ನು ಹಾಕೋದ್ರಿಂದ ಕೂಡ ಧನಾಗಮನವಾಗುತ್ತೆ, ಲಕ್ಷ್ಮಿಯ ಕೃಪೆ ನಿಮಗೆ ಸಿಗುತ್ತೆ. ಹಾಗೆ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿ ಅದೃಷ್ಟವನ್ನು ನಿಮ್ಮದಾಗಿಸ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.